ರಸ್ತೆ ಗುಂಡಿ ದಿನ ಬೆಳಗಾದ್ರೆ ಬೆಂಗಳೂರಲ್ಲಿ ಸದ್ದು ಮಾಡ್ತಿರೋದು ಇದೇ ವಿಷಯ. ಗಬ್ಬೆದ್ದು ಹೋಗಿರುವಂತಹ ರಸ್ತೆಗಳಿಂದ ನರಕ ಯಾತನೆ ಅನುಭವಿಸ್ತಿರುವಂತಹ ವಾಹನ ಸವಾರರು, ಸಿಟಿ ಮಂದಿ ಸಿಡಿದೇಳಕ್ಕೂ ಮುನ್ನವೇ ಸರ್ಕಾರ ಅಲರ್ಟ್ ಆಗಿದೆ. ಸಿಎಂ ಸಿದ್ದರಾಮಯ್ಯ ಅಂತೂ ಅಧಿಕಾರಿಗಳಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಗುಂಡಿ ಮುಚ್ಚೋಕೆ ಒಂದು ತಿಂಗಳ ಡೆಡ್ಲೈನ್ ಕೊಟ್ಟಿದ್ದಾರೆ.
ಬೆಂಗಳೂರಿನಲ್ಲಿ ಯಮಗುಂಡಿಗಳು, ಸವಾರರ ಸರ್ಕಸ್. ವ್ಯಾಪಕ ಆಕ್ರೋಶದ ಬೆನ್ನಲ್ಲೇ ಅಲರ್ಟ್ ಆದ ಸಿಎಂ. ಹೆಸರಿಗಷ್ಟೇ ಬ್ರ್ಯಾಂಡ್ ಬೆಂಗಳೂರು, ಆದ್ರೆ ರಸ್ತೆ ಗುಂಡಿಗಳು ಬೆಂಗಳೂರಿನ ಮಾನವನ್ನ ಹರಾಜು ಹಾಕ್ತಿವೆ, ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಿವೆ. ವಿಪಕ್ಷಗಳು, ಉದ್ಯಮಿಗಳು, ಸಿಟಿ ಜನರಿಂದ ಹಾಳಾದ ರಸ್ತೆಗಳ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಅಲರ್ಟ್ ಆಗಿದ್ದಾರೆ. ಸಸ್ಪೆಂಡ್ ಮಾಡ್ತೀನಿ ಹುಷಾರ್, ಅಧಿಕಾರಿಗಳಿಗೆ ಸಿಎಂ ವಾರ್ನಿಂಗ್. ನಿನ್ನೆಯಷ್ಟೇ ಮೊದಲು ರಸ್ತೆ ಗುಂಡಿಗಳನ್ನ ಮುಚ್ಚಿ ಅಂತ ಸುರ್ಜೇವಾಲಾ ಕೂಡ ಸೂಚನೆ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಗೃಹ ಕಚೇರಿ ಕೃಷ್ಣಾದಲ್ಲಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿಕೆ ಶಿವಕುಮಾರ್ ಐದು ಪಾಲಿಕೆಯ ಅಧಿಕಾರಿಗಳ ಜೊತೆ ಸಿಎಂ ಸಭೆ ನಡೆಸಿದ್ರು. ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಸಿಎಂ, ರಸ್ತೆ ಗುಂಡಿಗಳನ್ನ ಮುಚ್ಚಲು ನಿಮಗೇನ್ ಕಷ್ಟನಾ? ನಾಚಿಕೆ ಆಗಲ್ವಾ ನಿಮ್ಗೆ? ನಿಮ್ಮಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ಮುಚ್ಚಿರುವ ಗುಂಡಿಗಳು ನೆಟ್ಟಗಿಲ್ಲ, ಜನರ ಕಷ್ಟ ಗೊತ್ತಾಗಲ್ವಾ ನಿಮ್ಗೆ? ಸಸ್ಪೆಂಡ್ ಮಾಡಿ ಮನೆಗ್ ಕಳಿಸ್ತೀನಿ ಹುಷಾರ್ ಅಂತ ಖಡಕ್ ವಾರ್ನಿಂಗ್ ಕೊಟ್ರು. ಇನ್ನು ಬಿಜೆಪಿಯವರು ಸುಮ್ನೆ ರಾಜಕೀಯ ಮಾಡ್ತಾರೆ. ಬೆಂಗಳೂರಿನಲ್ಲಿ ಏಳು ಸಾವಿರಕ್ಕೂ ಹೆಚ್ಚು ರಸ್ತೆ ಗುಂಡಿ ಮುಚ್ಚಿದ್ದೇವೆ. ತಾರತಮ್ಯ ಮಾಡದೆ ಬಿಜೆಪಿ ಶಾಸಕರಿಗೂ ತಲಾ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಿದ್ದೇವೆ. ಅವರು ಯಾಕೆ ಕೆಲಸ ಮಾಡ್ತಿಲ್ಲ ಅಂತ ಡಿಕೆ ಶಿವಕುಮಾರ್ ಪ್ರಶ್ನಿಸಿದ್ದಾರೆ.
I did not differentiate. I had given them all the money. Why are I not feeling that? Why did I not do? Even now also we are giving for all the B J P M L As, twenty-five crores we are giving them. Let they do this job.
ಅಧಿಕಾರಿಗಳು ಅದೆಷ್ಟು ಬೇಗ ರಸ್ತೆ ಗುಂಡಿಗಳನ್ನ ಮುಚ್ಚಿ ವಾಹನ ಸವಾರರಿಗೆ ನೆಮ್ಮದಿ ಕೊಡ್ತಾರೋ ನೋಡ್ಬೇಕು. Bureau report, T V nine.